Hello friends, welcome to my channel serial ಸಮಾಚಾರ. ಕೊಲೆ ಆರೋಪದಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಅವರನ್ನು ಭೇಟಿಯಾಗಲು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ ಕಾಟೇರ ಸಿನಿಮಾ ನಿರ್ದೇಶಕ ತರುಣ್ ಸುಧೀರ್ ಭೇಟಿ ನೀಡಿದ್ದಾರೆ. ಒಂದಷ್ಟು ಹೊತ್ತು ಮಾತುಕತೆಯೂ ನಡೆದಿದೆ. ಇದೇ ವೇಳೆ ಎರಡು ಪುಸ್ತಕಗಳನ್ನು ನೀಡಿ ಮರಳಿದ್ದಾರೆ ತರುಣ್. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪದ ಮೇಲೆ ಜೈಲು ಸೇರಿರುವ ನಟ ದರ್ಶನ್ಗೆ ಕಾನೂನು ಕುಣಿಕೆ ಬಿಗಿಯಾಗುತ್ತಿದೆ. ಮತ್ತೆ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಗುರಿಯಾಗಿದ್ದಾರೆ. ಹತ್ಯೆ ಪ್ರಕರಣದಲ್ಲಿ ಭಾಗಿಯಾದ 17 ಮಂದಿ ಇದೀಗ ಇದೇ ದರ್ಶನ್ ಅವರನ್ನು ಭೇಟಿಯಾಗಲು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿಗೆ ಕಾಟೇರ ಸಿನಿಮಾ ನಿರ್ದೇಶಕ ಮತ್ತು ದರ್ಶನ್ ಅವರ ಅಧ್ಯಾತ್ಮ ತರುಣ್ ಸುಧೀರ್ ಭೇಟಿ ನೀಡಿದ್ದಾರೆ. ಒಂದಷ್ಟು ಹೊತ್ತು ಮಾತುಕತೆಯೂ ನಡೆದಿದೆ. ಇದೇ ವೇಳೆ ಎರಡು ಪುಸ್ತಕಗಳನ್ನು ನೀಡಿ ಮರಳಿದ್ದಾರೆ ತರುಣ್. ಸ್ವಲ್ಪ ಜ್ವರ ಇತ್ತು, ಕಡಿಮೆಯಾಗಿದೆ. ದರ್ಶನ್ ಸರ್ಗೆ ಸ್ವಲ್ಪ ಹುಷಾರಿರಲಿಲ್ಲ, ಈಗ ಪರವಾಗಿಲ್ಲ. ನನ್ನನ್ನು ಕಂಡಾಗೆಲ್ಲ ಅವರ ಮುಖದಲ್ಲಿ ಯಾವ ಸ್ಮೈಲ್ ಇರುತ್ತಿತ್ತೋ ಈಗಲೂ ಅದೇ ಸ್ಮೈಲ್ ಇತ್ತು. ಅವರ ಈ ಪ್ರಕರಣದಿಂದ ಒಳಗೊಳಗೆ ನಾವು ವೀಕ್ ಆಗಿದ್ದೇವೆ. ಅಲ್ಲಿದ್ದಷ್ಟು ಹೊತ್ತು ಅವರ ಹೆಲ್ತ್ ಬಗ್ಗೆನೇ ಜಾಸ್ತಿ ಚರ್ಚೆಯಾಯಿತು. ಏನಿಲ್ಲ, ಸ್ವಲ್ಪ ಜ್ವರ ಇತ್ತು, ಈಗ ಬೆಟರ್ ಆಗ್ತಾ ಇದ್ದೀನಿ, ಮನೆ ಏನು ತೊಂದರೆ ಇಲ್ಲ, ವರಿ ಬೇಡ ಎಂದರು. ಇದನ್ನು ಬಿಟ್ಟು ಸಹಜವಾಗಿ ಸಿನಿಮಾ ಇಂಡಸ್ಟ್ರಿ ಮೇಲೆ ಅವರಿಗೆ ಪ್ರೀತಿ ಜಾಸ್ತಿ. ಏನೆಲ್ಲ ನಡೀತಿದೆ ಎಂದು ನನಗೆ ಗೊತ್ತಿದ್ದುದನ್ನು ಹೇಳಿದೆ. ಮದುವೆಗೆ ಬರ್ತೀನಿ, ಡೇಟ್ ಚೇಂಜ್ ಮಾಡಬೇಡ. ನನ್ನ ಮದುವೆ ವಿಷಯ ದರ್ಶನ್ ಅವರಿಗೆ ಈ ಮೊದಲೇ ಗೊತ್ತಿತ್ತು. ಆ ಬಗ್ಗೆ ನನ್ನ